Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ರಾಜ್ಯಾದ್ಯಂತ ಸಾಕಷ್ಟು ಹೆಸರಾಗುತ್ತಿರುವ ಚನ್ನಗಿರಿಯ ಅಮ್ಜದ್ ಲೈಂಗಿಕ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಭಾನುವಾರ ಚನ್ನಗಿರಿ ಪೊಲೀಸ್ ಠಾಣೆಗೆ ಶ್ರೀರಾಮ ಸೇನೆಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್ ಭೇಟಿ ನೀಡಿ ಘಟನೆಯ ಕುರಿತಂತೆ ಚನ್ನಗಿರಿ ಪಿಐ ರವೀಶ್ ಜೊತೆ ಚರ್ಚಿಸಿದರು ಮತ್ತು ಆರೋಪಿಯನ್ನು ತಕ್ಷಣವನ್ನೇ ಬಂಧಿಸುವಂತೆ ಬಂಧಿಸಿದ ಪೊಲೀಸರನ್ನು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಆದ್ಯ ನ್ಯೂಸ್ನೊಂದಿಗೂ ಸಹ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೆ ಹಿಂದೂ ಜಾಗರಣ ವೇದಿಕೆ, ಶ್ರೀರಾಮ ಸೇನೆ ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಡ್ರಗ್ ಅಂದ್ರೆ ಮಾದಕ ವಸ್ತು. ನಡೆದಂಥ ಘಟನೆ ಅತ್ಯಂತ ಹೀನ ಘಟನೆ ಇದು, ನೀಚ ಘಟನೆ ಇದು, ರಾಕ್ಷಸಿ ಪ್ರವೃತ್ತಿಯ ಘಟನೆ ಇದು. ಇದನ್ನ ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇಡೀ ಮಾನವ ಕುಲಕ್ಕೆ ಒಂದು ಕಲಂಕ ಇದು. ಅಮ್ಜದ್ ಅನ್ನುವಂಥ ಒಬ್ಬ ವ್ಯಕ್ತಿ ಕಳೆದ 10 ವರ್ಷದಿಂದ ನೂರಾರು ಹೆಣ್ಣು ಮಕ್ಕಳನ್ನ ಕೆಡಿಸಿದಂಥ, ಉಲುಗೆಡಿಸಿದಂಥ ಈ ವ್ಯಕ್ತಿನ ಬರೀ ಜೈಲಿಗೆ ಹಾಕಿದೆ, ಇನ್ನೇನೋ ವಾದ ವಿವಾದ ಮಾಡಿದೆ ಅಂತ ಅನ್ನೋದು ಸಾಲದು. ಇದು ಶೂಟ್ ಅಟ್ ಸೈಟ್. ಅವನು ಗುಂಡು ಹಾಕೊಳ್ಬೇಕ್ರಿ. ಅಂಥ ಕಲಂಕ, ನೀಚ ಇವತ್ತ ಆ ಮಾನಸಿಕತೆ ಇದೆಯಲ್ಲ, ಈ ಪ್ರವೃತ್ತಿ ಇದೆಯಲ್ಲ, ಇದು ಈ ಪ್ರವೃತ್ತಿಗೆ ಎಂಡ್ ಮಾಡಬೇಕು ಅಂತಂದ್ರೆ ಕೋರ್ಟು ಕಚೇರಿ ಅಲ್ಲ, ಪೊಲೀಸರು ಇಮಿಡಿಯೇಟ್ ಅವನನ್ನು ಶೂಟ್ ಮಾಡ್ಬೇಕು ಅವನಿಗೆ. ಯಾಕಂದ್ರೆ ಇದು ಇಡೀ ಸಮಾಜಕ್ಕೆ, ದೇಶಕ್ಕೆ ಅವಮಾನಕರವಾದಂಥ ಸಂಗತಿ ಇದು. ಸೊ ನಾನು ಈ ಸಂಬಂಧಪಟ್ಟಾಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಕೋರ್ಟ್ ಆಗಲಿ ಗಂಭೀರವಾಗಿ ತಗೊಳ್ಬೇಕು. ತಗೊಳ್ತಾ ಇಲ್ಲ. ಕೋರ್ಟ್ ಸಿಸ್ಟಮ್ ಬಹಳ ಡಿಲೇ ಇದೆ. ನಾ ಹೇಳೋದು 3 ತಿಂಗಳೊಳಗೆ ಬಗೆಹರಿಸಿ ಅದನ್ನ. ಸರ್ಕಾರನ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ, ಫಾಸ್ಟ್ ಟ್ರ್ಯಾಕ್ ಮೂಲಕ ಇಮ್ಮಿಡಿಯೇಟ್ 3 ತಿಂಗಳೊಳಗೆ ಮುಗಿಸಿ ಅವನಿಗೆ ಗಲ್ಲು ಶಿಕ್ಷೆ ಕೊಡಬೇಕು. ನೀವು ಗಲ್ಲು ಶಿಕ್ಷೆ ಕೊಡದೆ ಅವನಿಗೇನಾದರೂ ಜೀವಾವಧಿ, ಅವನಿಗೇನಾದರೂ ಹೊರಗಡೆ ಬಿಟ್ಟರೆ ಹಿಂದೂ ಸಮಾಜ ಕಲ್ಲೆಸೆದು ಕೊಂದು ಹಾಕ್ತೀವಿ ಅಂತ ಅನ್ನುವಂಥದ್ದು ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇಂಥ ಕಲಂಕ ತಂದಂಥ ವ್ಯಕ್ತಿಯನ್ನ ಇನ್ನಿ ಕೋರ್ಟು ಕಚೇರಿ ಅದು ಅನ್ನುವಂಥದ್ದು ದಯಾ ಮಾಯಾ ಇನ್ಯಾವುದೋ ಇದರಿಂದ ನಾನು ಬಿಟ್ಟೆ ಮಾಡಿದೆ ಅನ್ನುವಂಥದ್ದು ಮಾಡಕ್ ಹೋಗಬೇಡಿ. ನಿಮ್ಮ ಹೆಣ್ಮಕ್ಳು ಮನೆಯಲ್ಲಿ ನಿಮ್ಮ ಹೆಣ್ಣುಮಕ್ಕಳು ಇದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ನವರೇ, ಕೋರ್ಟ್ನವರೇ, ಜಡ್ಜ್ನವರೇ, ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ.
ಸೊ ಇದೇ ಮಾದರಿಯಲ್ಲಿ ನೀವು ಮೆಡಿಕಲ್ ಶಾಪಿಗೆ ಹೋಗ್ಬೇಕಾಗತ್ತೆ, ಅಮ್ಜದ್ಗಳಿದ್ದಾರೆ. ಸೊ ಅದನ್ನು ಗಮನಿಸಿ ಈ ಜಡ್ಜ್ಮೆಂಟ್ ಕೂಡಲೇ ಆಗೋ ಹಾಗೆ, ಮಾದರಿ ಆಗೋ ಹಾಗೆ ಮಾಡಬೇಕು ಅಂತನ್ನುವಂಥದ್ದು ಇದು ಒಂದು. ಇನ್ನು ಎರಡನೇದು, ಚನ್ನಗಿರಿಯಿಂದ ಅವನನ್ನು ಬಚಾವ್ ಮಾಡೋ ಸಲುವಾಗಿ 9 ಜನ ಅವನನ್ನು ಫಾಲೋ ಮಾಡಿ ಪ್ರಯತ್ನ ಮಾಡಿದ್ದಾರೆ. ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ನಾನು ಅಭಿನಂದನೆ ಹೇಳ್ತೇನೆ, ಬಹಳ ವ್ಯವಸ್ಥಿತವಾಗಿ ಅವನನ್ನು ಪರಾರಿ ಆಗೋದ್ರೊಳಗೆ ಅರೆಸ್ಟ್ ಮಾಡಿದ್ದಾರೆ. ಆದರೆ 9 ಜನರು ಬಚಾವ್ ಮಾಡೋದು ಏನರ್ಥ ಹಾಗಾದ್ರೆ? ಯಾರನ್ನ ಬಚಾವ್ ಮಾಡ್ತಾ ಇದ್ರಿ ನಾವು? ಯಾಕೆ ಬಚಾವ್ ಮಾಡ್ತಾ ಇದ್ರಿ? ಸೊ ಈ ಸ್ಕ್ಯಾಂಡಲ್ನಲ್ಲಿ ನೀವು ಇದ್ದೀರ ಹಾಗಾದ್ರೆ? ಸೊ ಅದನ್ನು ತನಿಖೆ ಆಗ್ಬೇಕು. ಆ 9 ಜನರ ಒದ್ದು ಒಳಗಡೆ ಹಾಕಬೇಕು ಅಂತನ್ನುವಂಥದ್ದು ಕೂಡ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. 3ನೇ ತಾರೀಕು ಅಂದ್ರೆ ನಾಳೆ ವಿಶ್ವ ಹಿಂದೂ ಬಜರಂಗ ದಳ ಏನು ಒಂದು ಬಂದ್ ಕಾಲ್ ಕೊಟ್ಟಿದೆ. ಶ್ರೀರಾಮ ಸೇನೆ ಸಂಘಟನೆ ಅಷ್ಟೇ ಅಲ್ಲ, ಇಡೀ ಹಿಂದೂ ಸಮಾಜ ಪ್ರತಿಯೊಬ್ಬ ವ್ಯಕ್ತಿ ಈ ನಾಳಿನ ಬಂದ್ಗೆ ಬಂದ್ ಮಾಡಿಸಿ ಸಪೋರ್ಟ್ ಕೊಟ್ಟು ಜೊತೆಗೆ ಕೈ ಜೋಡಿಸ್ಬೇಕು ಅಂತನ್ನುವಂಥದ್ದು ನಾನೆಲ್ಲ ಹಿಂದೂ ಬಂಧುಗಳಿಗೆ, ಸಮಾಜದವರಿಗೆ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ಇದರ ಸಂಬಂಧಪಟ್ಟಾಗೆ ಶ್ರೀರಾಮ್ ಸೇನೆ ಸಂಘಟನೆ 6ನೇ ತಾರೀಕು ಇಡೀ ರಾಜ್ಯಾದ್ಯಂತ ಇದರ ಸಂಬಂಧಪಟ್ಟಾಗೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಸರಿ, ಈ ಹಿಂದೆ ಈ ಘಟನೆಗಳಿಗೆ ಸಂಬಂಧ ಹೊರತುಪಡಿಸಿ ರಾಜ್ಯದಂತ ತುಂಬ ಸಾಕಷ್ಟು ಪೋಕ್ಸೋ ಪ್ರಕರಣಗಳು ದಾಖಲಾಗ್ತಿದೆ ಸರ್. ಸಾಕಷ್ಟು ಹೆಣ್ಮಕ್ಳು, ಶಾಲೆಗೆ ಹೋಗುವಂಥ ಹೆಣ್ಮಕ್ಳು ಕಣ್ಮರೆ ಆಗ್ತಿದ್ದಾರೆ. ಆದ್ರೂ ಸಹ ಈ ಪ್ರಕರಣಗಳು, ಸಾಕಷ್ಟು ಪ್ರಕರಣಗಳು ಬೆಳಕಿಗೆನೆ ಬರ್ತಾ ಇಲ್ಲ ಸರ್. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ನೋಡಿ, ಸರ್ಕಾರ ನಿರ್ಲಜ್ಜ ಸರ್ಕಾರ ಇದು. ಇವರಿಗೆ ಬರೇ ಓಟು, ಇವರಿಗೆ ಅಧಿಕಾರ, ದುಡ್ಡು ಅನ್ನುವಂಥದ್ದಷ್ಟೇ ಆಗಿದೆ ವಿನಃ ಹೆಣ್ಣು ಮಕ್ಕಳ ಸುರಕ್ಷತೆ, ಸಮಾಜದ ಸುರಕ್ಷತೆಯಲ್ಲಿ 1366 ಅಪ್ರಾಪ್ತ ಹುಡುಗಿಯರು ಗರ್ಭವತಿಯಾಗಿದ್ದಾರೆ. 21,000 ಹುಡುಗಿಯರು ನಾಪತ್ತೆ ಆಗಿದ್ದಾರೆ 5 ವರ್ಷದಲ್ಲಿ. ಸೊ ಇದೆಲ್ಲ ಭಯಾನಕ ಸ್ಥಿತಿ ಇದು. ನಾನು ಬರೀ ನಿಮಗೊಂದು ಸ್ಯಾಂಪಲ್ ಹೇಳ್ತೀನಿ. ನೇಹಾ ಹಿರೇಮಠ ಪ್ರಕರಣ ಹಾಡು ಹಗಲೇ ಒಂದು ಕ್ಯಾಂಪಸ್ನಲ್ಲಿ, ಕಾಲೇಜ್ ಕ್ಯಾಂಪಸ್ನಲ್ಲಿ 4 ಗಂಟೆಗೆ 27 ಬಾರಿ ಒಂದು ಚಾಕು ಚುಚ್ತಾನೆ ಅವನು. ಅರೆಸ್ಟ್ ಆದ ತಕ್ಷಣ ಇಡೀ ದೇಶದ ಎಲ್ಲ ಚರ್ಚೆ ಆಗತ್ತೆ. ಕೇಂದ್ರದ ಗೃಹ ಮಂತ್ರಿ ಬಂದು ಹೋಗ್ತಾರೆ, ಅಷ್ಟು ಮಹತ್ವ ಪಡೆಯುತ್ತೆ ಅದು. ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಂದು ಹೋದ 4 ತಿಂಗಳೊಳಗೆ ನಾನು ಇದನ್ನು ಬಗೆಹರಿಸ್ತೇನೆ ಅಂತ ಹೇಳಿದಂಥ ವ್ಯಕ್ತಿ ಇವತ್ತು 9 ತಿಂಗಳಾಯ್ತು ರೀ ಸಿದ್ದರಾಮಯ್ಯನವರೇ, ಇನ್ನೂ ಬಗೆಹರಿದಿಲ್ಲ, ಒಂದು ಪೇಪರ್ ಸರಿದಿಲ್ಲ. ಆ ಫಯಾಜ್ ಅನ್ನುವಂಥ ನೇಹಾನ ಕೊಂದಂಥ ವ್ಯಕ್ತಿ ಫಯಾಜ್ ಇವತ್ತು ಧಾರವಾಡ ಜೈಲಿನಲ್ಲಿ ಬಿರಿಯಾನಿ ತಿನ್ನಿಸ್ತಾ ಇದ್ದೀರಿ.
ಸೊ ಎಂಥ ನಿರ್ಲಜ್ಜ ವ್ಯವಸ್ಥೆ ನಿಮ್ಮ ನಾಲಿಗೆ ಸಿದ್ದರಾಮಯ್ಯನವರೇ, ಎರಡೆರಡು ನಾಲಿಗೆ ಇದಾವ ನಿಮಗೆ, ಏನು ಮಾತಾಡ್ತಾ ಇದ್ರಿ? ಒಂದು ಒಂದು ಬದ್ಧತೆ ಬೇಡವಾ? ಹೆಣ್ಣು ಮಕ್ಕಳ ಬಗ್ಗೆ ಇವತ್ತು ಫ್ರೀ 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 ಅಂತ ಕೊಟ್ಟು ಕಳಿಸಿದಾರಲ್ಲ, ಅವು ಸುರಕ್ಷತೆ ಏನು? ಅಮ್ಜದ್ ಇಲ್ಲಿ ಏನು ಮಾಡ್ತಾ ಇದ್ದಾನೆ, ಯಾಕೆ ಮಾಡ್ತಾ ಇದ್ದಾನೆ? ನೇಹಾ ನೀವು ಕೊಲೆಗೆ ಸರಿಯಾಗಿ ಉತ್ತರ ಕೊಡ್ಲಿಲ್ಲ, ಅದಕ್ಕೆ ಈಗ ಅಮ್ಜದ್ ಮತ್ತು ಇಂಥ ಇಂಥ ಅಮ್ಜದ್ಗಳು ಇನ್ನೂ ಬರ್ತಾರೆ. ಸಿದ್ದರಾಮಯ್ಯನವರೇ, ನೀವು ಸರಿಯಾಗಿ ಶಿಕ್ಷೆ ಕೊಡದೇ ಇದ್ರೆ ಇನ್ನೂ ಬರ್ತಾರೆ, ಇನ್ನೂ ಆಗತ್ತೆ, ನಿಮ್ಮ ಮನೆ ಒಳಗಡೆನೂ ಹೊಕ್ತಾರೆ. ನಿಮ್ಮಲ್ಲೂ ಹೆಣ್ಮಕ್ಳಿದ್ದಾರೆ ಅಂತ ಗಮನಿಸಿ, ಯೋಚನೆ ಮಾಡಿ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು ಬಹಳ ಗಂಭೀರವಾಗಿ ಅಮ್ಜದನ ಕೇಸನ್ನು ತಗೊಳ್ಬೇಕು ಅಂತನ್ನುವಂಥದ್ದು.
ಸರ್, ಸಾಕಷ್ಟು ಪ್ರಕರಣಗಳಲ್ಲಿ ಇಲ್ಲಿಂದ ಹೊರ ಹೋಗ್ಬೇಕಾದ್ರೆ ಮಕ್ಕಳು, ಹೆಣ್ಮಕ್ಳು ಮೈನರ್ ಇರ್ತಾರೆ. ಸೊ ಅವರು ಇಲ್ಲಿ ಬರೋ ಅಂತ ಸಂದರ್ಭದಲ್ಲಿ ಆಗಲೇ ಮೇಜರ್ ಆಗಿಬಿಟ್ಟಿರ್ತಾರೆ. ಆ ಪ್ರಕರಣದಲ್ಲಿ ಪೋಷಕರು ಸಹ ಏನು ಮಾಡಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತದೆ. ಸೊ ಈ ಕಾನೂನುಗಳು ಹೆಂಗೆ ಸರ್? ಈ ಕಾನೂನುಗಳಿಂದ ಸಾಕಷ್ಟು ಹೆಣ್ಮಕ್ಳಿಗೆ ಅನ್ಯಾಯ ಆಗಲ್ಲ. ಆಮೇಲೆ ಕೆಲವೊಂದು ಪ್ರಕರಣಗಳಲ್ಲಿ ಆ ಹೆಣ್ಮಕ್ಳು ಮನೆಗೆ ಹೋದಂಥ ಅವ್ರು ಮದುವೆ ಆದ ಕೆಲವೊಂದು ಅಷ್ಟು ದಿನ ಬಿಟ್ಟು ಮತ್ತೆ ವಾಪಸ್ ಬರ್ಲಿಕ್ಕೂ ಸಹ ನೋಡ್ತಿರ್ತಾರೆ ಆ ಹಿಂದೂ ಧರ್ಮದಲ್ಲಿ. ಆವಾಗ ಅವ್ರನ್ನ ವಾಪಸ್ ಮನೆಗೆ ಸೇರಿಸೋದಿಲ್ಲ ಸರ್. ಇಂಥ ಪರಿಸ್ಥಿತಿಲಿ ಹೆಣ್ಮಕ್ಳು ಹೇಗೆ ಬಾಳ್ತಾರೆ ಅಂತ?
ಇಲ್ಲ, ಈಗ ಹಿಂದೂ ಹೆಣ್ಣು ಮಕ್ಕಳು ಲವ್ ಜಿಹಾದಲ್ಲಿ ಹೋದಂಥವ್ರನ್ನ ವಾಪಸ್ ತಂದಾಗ ಅಕಸ್ಮಾತ್ ಮನೆಯೊಳಗೆ ಸೇರಿಸ್ಕೊಳ್ಳದೆ ಇದ್ರೆ ನಾವು ಸಂಘಟನೆಯವರು ಅವ್ರನ್ನ ಸಾಕ್ತೀವಿ, ಉದ್ಯೋಗ ಕೊಡ್ತೀವಿ, ಅವ್ರ ಮಕ್ಕಳನ್ನ ಶಿಕ್ಷಣ ಕೊಡ್ತೀವಿ. ಈಗಾಗಲೇ ಸಾಕಷ್ಟು ಜನರಿಗೆ ಆ ರೀತಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಜೈನ್ ಸ್ವಾಮೀಜಿಯವ್ರಿಗೆ ಮಾತಾಡಿಸಿದ್ದೀವಿ. ಅವ್ರು ಆಲ್ರೆಡಿ 8 ಈ ರೀತಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಟ್ಟಿದ್ದಾರೆ, ಓದಿಸಿದ್ದಾರೆ, ಅಷ್ಟೇ ಅಲ್ಲ ಉದ್ಯೋಗ ಕೂಡ ಕೊಟ್ಟಿದ್ದಾರೆ ಅವರು. ಹಾಗೆ ಬೇರೆ ಬೇರೆ ಎಲ್ಲ ಸ್ವಾಮೀಜಿಗಳನ್ನು ಮಾತಾಡಿಸಿಟ್ಟಿದ್ದೀವಿ. ಬೇರೆ ಬೇರೆ ಸ್ಥಳಗಳಲ್ಲೂ ಕೂಡ ಅವರ ಬಗ್ಗೆ ಯೋಚನೆ ಇದೆ. ಯಾರೂ ಕೂಡ ನಾವು ಅನಾಥರಿದ್ದೀವಿ, ನಾವು ತಪ್ಪು ಮಾಡಿದ ಮೇಲೆ ಮುಗಿದೋಯ್ತು ನಮ್ಮ ಜೀವನ ಅಂತ ಅನ್ನುವಂಥದ್ದು ಪಡೋ ಅವಶ್ಯಕತೆ ಇಲ್ಲ. ಇದು ಒಂದು. ಇನ್ನು ಎರಡನೇದು, ನಾವು ವಿಶ್ವ ಹಿಂದೂ ಬಜರಂಗ ದಳ, ಶ್ರೀರಾಮ್ ಸೇನೆ, ಹಿಂದೂ ಜಾಗರಣ ವೇದಿಕೆ ಅವರೆಲ್ಲ ಒಟ್ಟಿಗೆ ಸೇರಿ ಒಂದು ಇವರಿಗೆ ಮಹಿಳೆಯರಿಗೆ, ಹಿಂದೂ ಹುಡುಗಿಯರಿಗೆ ಟ್ರೈನಿಂಗ್ ಕೊಡುವಂಥದ್ದು ನಿರ್ಧಾರ ಮಾಡಿದ್ದೀವಿ. ಅವರಿಗೆ ತ್ರಿಶೂಲ್ ದೀಕ್ಷಾ ಕೊಟ್ಟು ಇಂಥವ್ರು ಯಾರ್ಯಾರು ಏನೇನು ಮಾಡ್ತಾರೆ ಅದಕ್ಕೆ ಸರಿಯಾಗಿ ಸ್ಪಾಟ್ ಉತ್ತರ ಕೊಡಬೇಕು, ಇಮಿಡಿಯೇಟ್ ಉತ್ತರ ಕೊಡಿ, ನಾವಿದೇವು ನಿಮ್ಮನ್ನು ಬಚಾವ್ ಮಾಡಕ್ಕನ್ನುವಂಥದ್ದು ಹಿಂದೂ ಹುಡುಗಿಯರಿಗೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ನೀವು ಯಾರೂ ಹೆದರಬೇಡ್ರಿ, ನಾವು ಹಿಂದೂ ಸಂಘಟಕರು ನಿಮ್ಮ ಜೊತೆಗಿದ್ದೀವಿ ಅಂತ ಅನ್ನುವಂಥದ್ದು ಹೇಳ್ತೀನಿ.